ಹಾಯ್, ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನಾನಿವತ್ತು ಅರಸೀಕೆರೆಗೆ ಹೋಗ್ತೀನಿ ಅಂತ ಹೇಳಿದ್ನಲ್ವ, ಅರಸೀಕೆರೆಗೆ ಹೋಗ್ತಾ ಇದ್ದೀನಿ. ಅದರ ಬ್ಲಾಗನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಅರಸೀಕೆರೆ ಹತ್ರ ನಮ್ಮದು ಚಲ್ಲಾಪುರ ಈಡಿಗರಟ್ಟಿ ಅಂತ, ಚಲ್ಲಾಪುರ ಮುಂದೆ ಬರುತ್ತೆ, ಈಡಿಗರಟ್ಟಿ ಅನ್ನೋದು ನಮ್ಮ ಊರು. ಹಾಗಾಗಿ ಸುತ್ತಮುತ್ತ ಹಳ್ಳಿಗಳೆಲ್ಲ ಎಷ್ಟೊಂದು ಹೆಸರುಗಳಿರ್ತವೆ. ನಮ್ಮದು ಗೊಲ್ರಟ್ಟಿ, ಗೊಲ್ರಟ್ಟಿ ಆದಮೇಲೆ ಈಡಿಗರಟ್ಟಿ, ಈಡಿಗರಟ್ಟಿ ಆದಮೇಲೆ ಚಲ್ಲಾಪುರ, ಈ ರೀತಿ. ನಾವು ಈಗ ನಾನು ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಇದು ಬಂದು ಕೋಡಿಹಳ್ಳಿ ಹತ್ರ ಇರುವಂತಹ ದೊಡ್ಡದೊಂದು ಕೆರೆ. ಇದು ತುಂಬ ವರ್ಷಗಳು ತುಂಬಿರಲಿಲ್ಲ. ಈ ಥರ ಈಗೊಂದು ಮೂರು ವರ್ಷದಿಂದ ಚೆನ್ನಾಗಿ ನೀರು ಏನು ಕೆರೆ ಕೋಡಿ ಹೋಗುತ್ತಲ್ಲ ಆ ಥರ ಕೆರೆ ಕೋಡಿ ಹತ್ರನೇ, ಕೋಡಿಹಳ್ಳಿ ಹತ್ರ ಇರೋದು ಇರೋದು ಅರಸೀಕೆರೆ ಬಿಟ್ಟು ಇನ್ನು ಈ ಕಡೆನೇ. ತುಂಬ ಒಂಥರ ನೋಡೋದಕ್ಕೆ ವ್ಯೂ ಒಂಥರ ಚೆನ್ನಾಗಿರುತ್ತೆ. ಹಂಗಾಗಿ ಅದನ್ನು ಶೂಟ್ ಮಾಡಿಕೊಂಡೆ. ನಾವು ಆಟೋದಲ್ಲಿ ಹೋಗ್ತಾಯಿದ್ವಿ ಮಕ್ಳನ್ನ ಕರ್ಕೊಂಡು. ನಾನು ಬೆಂಗಳೂರಿಂದ ಬಂದು ಬಸ್ಸಲ್ಲೇ ಬಂದೆ. ಟ್ರೈನು ನಮಗೆ ಸಿಕ್ಕಲಿಲ್ಲ ಯಾವುದನ್ನು, ನಮ್ಮ ಟೈಮಿಂಗ್ಸಿಗೆ ಯಾವುದೂ ಟ್ರೈನ್ ಇರಲಿಲ್ಲ. ಹಂಗಾಗಿ ಗೊರಗುಂಟೆಪಾಳ್ಯದ ಬಸ್ ಸ್ಟ್ಯಾಂಡ್ ಹತ್ರ ಬಂದೆ. ಅಲ್ಲಿ ಶಿವಮೊಗ್ಗ ಗಾಡಿ ಬಂತು ಅಷ್ಟರೊಳಗಡೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಹತ್ತಿದೆ ಮಕ್ಕಳು ಕರ್ಕೊಂಡು. ಹಾಗಾಗಿ ಫ್ರೀ ಟಿಕೆಟ್ ಅಲ್ವಾ ಅರಸೀಕೆರೆಗೆ, ಹಂಗಾಗಿ ಬಂದೆ. ಬಂದು ಅಲ್ಲಿಂದ ಆಟೋ ಮಾಡಿಕೊಂಡು, ಅಂದರೆ ಸೀಟು ಒಬ್ರಿಗೆ ಇಪ್ಪತ್ತೈದು ರೂಪಾಯಿ ಇರುತ್ತೆ. ಹಂಗಾಗಿ ಸೀಟ್ ಲೆಕ್ಕನೇ ಇತ್ತು. ವೆಯ್ಟ್ ಮಾಡಿ ಸೀಟೆಲ್ಲ ಆಗೋವರೆಗೂ ಅಂತ ಅಂದರು. ಹಂಗಾಗಿ ವೆಯ್ಟ್ ಮಾಡಿ ಆಮೇಲೆ ಆಟೋದಲ್ಲಿ ಬಂದು ಆಮೇಲೆ ಹೇಳಿದೆ ನಮ್ಮ ಅತ್ತೆಗೆ, ಅವರು ಹಸು ಅಂದರೆ ಹೊಲ್ದ ಹತ್ರ ಹೋಗ್ತಾರಲ್ವ ದನಗಳನ್ನ ಇಟ್ಕೊಂಡು, ಹೇಳಿದ್ದೆ ಮನೇಲಿ ಕೀ ಇಟ್ಟೋಗು ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಅವರು ಇಟ್ಟೋಗಿದ್ರು. ಹೋದ್ಸಲಿ ಹೋದಾಗ ಏನಾಗಿತ್ತು ಅಂದರೆ, ಅದೇ ನಮ್ಮ ಅಕ್ಕ ಬಂದು ಸಿ ಅಂದರೆ ಡಿಲ್ವರಿ ಟೈಮಲ್ಲಿ ಅಲ್ಲಿಂದ ನಾನು ಸೀದಾ ಹೇಳಲಿಲ್ಲ, ಹೋದೆ, ಕೀ ಎತ್ಕೊಂಡು ಹೋಗ್ಬಿಟ್ಟಿದ್ರು. ಹಂಗಾಗಿ ವೆಯ್ಟ್ ಮಾಡಿದ್ದಾಯ್ತು ಅವ್ರು ಬರೋವರೆಗೂ. ಈ ಸಲ ಮುಂಚೆನೇ ಹೇಳಿದ್ದೆ ಕೀ ಇಟ್ಟೋಗಿರು ಅಂತ, ಇಟ್ಟೋಗಿದ್ರು. ಬಂದು ಮನೇಲಿ ಕಾಫಿ ಗೀಫಿ ಕುಡಿದು ಎಲ್ಲ ಮಾಡಿಕೊಂಡು ಆಮೇಲೆ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಕಸ ಹೊಡೆದು ದೀಪ ಹಚ್ಚಿ ಮನೆ ಮುಂದೆ ಎಲ್ಲ ನೀರು ಹಾಕಿ ಎಲ್ಲ ಪಾತ್ರೆ ಇದ್ದು ಪಾತ್ರೆ ಎಲ್ಲ ತೊಳೆದು ಸಾಂಬಾರೆಲ್ಲ ಅವರೇ ಮಾಡಿಟ್ಟಿದ್ದರು. ಅಂದರೆ ಮಜ್ಜಿಗೆ ಸಾರಿತ್ತು, ಹಂಗಾಗಿ ಅದನ್ನೇ ಬಿಸಿ ಮಾಡ್ಕೊಳ್ಳೋದು, ರೈಸ್ ಇಡೋದು, ಈ ರೀತಿ. ಮುದ್ದೆ ಏನು ಬೇಡ ಅಂತಂದರು, ಹಂಗಾಗಿ ಮುದ್ದೆ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಇವಾಗ ನೋಡಿ ರೈಸಿಗೆ ಇಕ್ತಾಯಿದ್ದೀನಿ ನಾನು. ಅಂದರೆ ಒಂಥರ ಬಾ ಹಳ್ಳಿ ವಾತಾವರಣನೇ ಒಂಥರ ಚೆಂದ ನೋಡೋದಕ್ಕೆ. ಹಂಗಾಗಿ ನಿಮಗೆ ಹಿಂದಿನ ಬ್ಲಾಗಲ್ಲೆಲ್ಲ ಹೇಳಿದ್ದೆ ಹಳ್ಳಿ ಬ್ಲಾಗ್ ಬರುತ್ತೆ ಅಂತ ಅಂದ್ಬಿಟ್ಟು. ನಂದು ಹೆಂಗಾಗಿದೆ ಅಂದರೆ ಪರಿಸ್ಥಿತಿ, ಈ ಕಡೆಯೂ ಬರಬೇಕು, ಹಳ್ಳಿಗೂ ಬರಬೇಕು, ಸಿಟಿಗೂ ಬರಬೇಕು, ಹಿಂಗೆ ಓಡಾಡ್ತಾ ಇದ್ದೀನಿ. ಎಲ್ಲೂ ಒಂದು ಹತ್ರ ನೆಲೆಯಲ್ಲಿ ನೆಲೆ ನಿಲ್ತಾ ಇಲ್ಲ ನಾನು. ಅಲ್ಲೂ ಮಾಡ್ತಾಯಿದ್ದೀನಿ, ಇಲ್ಲೂ ಮಾಡ್ತಾಯಿದ್ದೀನಿ, ಹಂಗೆ ಆಗ್ತಾಯಿದೆ ನನ್ನ ಪರಿಸ್ಥಿತಿ. ಹಂಗಾಗಿ ಸದ್ಯಕ್ಕೆ ಯಾವ್ದು ನೆಲೆ ಅನ್ನೋದು ಇನ್ನೂ ನಾನು ಕಂಡುಕೊಂಡಿಲ್ಲ. ಪರ್ಮನೆಂಟಾಗಿರೋದು ನಮ್ಮ ಅರಸೀಕೆರೆನೇ.
ಸಾಯೋಷ್ಟ್ರೊಳಗೆ ಇಲ್ಲೇ ಬರಬೇಕು, ಅದ್ರ ಬದಲು ಈಗಲೇ ಹೋದ್ರೂ ಆಯಿತು ಅನ್ನೋ ಥರ ನಮ್ಮದು. ಅಂದರೆ ಈಗ ಯಾರು ಏನೇ ಅನ್ನಲಿ, ಏಜ್ ಆದಮೇಲೆ ಸೊಸೆಯವರು ನೋಡಿಕೊಳ್ಳೇಬೇಕು. ಅತ್ತೆದಿರಾಗಲಿ, ಅತ್ತೆದಿರ್ನಾಗಲಿ ಅಥವಾ ಅಮ್ಮದಿರ್ನಾಗಲಿ. ಅಂದರೆ ತಂದೆ ತಾಯಿಗೆ ಗಂಡು ಮಕ್ಕಳಿದ್ರೆ ಗಂಡು ಮಕ್ಕಳು ಅವ್ರ ಸೊಸೆದಿರು ಗಂಡು ಮಕ್ಕಳು ಈ ಥರ ನೋಡ್ಕೊತಾರೆ ಗಂಡ ಹೆಂಡ್ತಿ. ಇಲ್ಲ ಅಂತ ಅಂದರೆ ಏನು ಮಾಡಬೇಕು, ಹೆಣ್ಮಕ್ಳು ಬರೀ ಹೆಣ್ಮಕ್ಳಿದ್ರೆ ಅವರ ಹೆಣ್ಮಕ್ಳೇ ನಿಭಾಯಿಸ್ಕೊತಾರೆ ತಾಯಿನ ನೋಡ್ಕೊಳ್ಳೋದು. ಇಲ್ಲ ಅತ್ತೆ ಮನೇಲಿ ನಾನು ಈಗ ನಮ್ಮ ಮನೆಯವರು ಒಬ್ಬ ಮಗ, ನಾನು ಒಬ್ಬಳೇ ಸೊಸೆ, ಹಾಗಾಗಿ ನಾನೇ ನೋಡ್ಕೋಬೇಕು. ಹಂಗಾಗಿ ಬಂದು ಹೋಗೋದು ಎಲ್ಲ ಮಾಡ್ತಾಯಿದ್ದೀನಿ. ಇವಾಗ ಸಾಂಬಾರು ಸ್ವಲ್ಪ ನಾನು ಮುದ್ದೆ ಮಾಡೋಣ ಅಂದೆ, ಮುದ್ದೆ ಏನು ಬೇಡ ರೈಸ್ ಗಿಡು ಸಾಕು ಅಂತಂದರು. ಹಂಗಾಗಿ ಸಾಂಬಾರು ಬಿಸಿ ಮಾಡೋಕ್ಕಿಟ್ಟು ಈ ಕಡೆ ರೈಸ್ನ ಇಟ್ಟಿದ್ದೀನಿ. ಹುಡುಗ್ರಿಗೂ ಊಟ ಮಾಡಿಸ್ಬೇಕಲ್ವ, ಹಂಗಾಗಿ ಸ್ವಲ್ಪ ಅದು ಹೆಂಗೆ ಅಂತಂದರೆ ಸ್ವಲ್ಪ ಗಟ್ಟಿ ಇದ್ಬಿಟ್ರೆ ರೈಸು ಹುಡುಗರು ತಿನ್ನೋದಿಲ್ಲ, ಹಂಗಾಗಿ ಮೆತ್ತ ಮೆತ್ತಗಿರಬೇಕು. ಅದಕ್ಕೆ ಕುಕ್ಕರ್ಗೆ ಇಕ್ತಾಯಿದ್ದೀನಿ. ಇದರಲ್ಲಿ ಎರಡು ವಿಷಲ್ ಬಂದರೆ ಮುಗೀತು, ಚೆನ್ನಾಗಾಗುತ್ತೆ ರೈಸ್ ಎಲ್ಲನೂ. ಇವಾಗ ನಾನು ಅಲ್ಲೇ ಟಿ ವಿ ನೋಡ್ತಾ ಇದ್ದೀನಿ. ಅವನು ಟ್ರೈನಲ್ಲಿ ಅಂದರೆ ಸಾರಿ ಬಸ್ಸಲ್ಲೆಲ್ಲ ಚೆನ್ನಾಗಿ ನಿದ್ದೆ ಮಾಡಲಿಲ್ಲ ನಮ್ಮ ಯಾರು ನಮ್ಮ ಚಿಕ್ಕೋನು, ಹಂಗಾಗಿ ಮಲ್ಕೊಂಬಿಟ್ಟಿದ್ದ. ಒಂದು ಗ್ಲಾಸ್ ಹಾಲು ಕುಡಿಸಿದ್ದೆ, ಮಲ್ಕೊಂಬಿಟ್ಟಿದ್ದ. ನಮ್ಮ ಅತ್ತೆ ಇವರೆಲ್ಲ ಝೀ ಕನ್ನಡದಲ್ಲಿ ಬರುತ್ತಲ್ಲ ಅಮೃತಧಾರೆ ಸೀರಿಯಲ್ಲು, ಅದನ್ನು ನೋಡ್ತಾರೆ. ನನಗೆ ಅದೆಲ್ಲ ಇಷ್ಟ ಆಗಲ್ಲ. ನನಗೆ ಕಲರ್ಸ್ ಕನ್ನಡದಲ್ಲಿ ಬರುವಂತಹ ಭಾಗ್ಯಲಕ್ಷ್ಮಿ, ಆಮೇಲೆ ಲಕ್ಷ್ಮೀ ಬಾರಮ್ಮ ಈ ಥರ ಇಷ್ಟ ಆಗುತ್ತೆ. ಹಂಗಾಗಿ ಅದೇ ಟೈಮಿಂಗ್ಸ್ ಅದು ಬರುತ್ತೆ ಅದು ಬರುತ್ತೆ, ಹಂಗಾಗಿ ಝೀ ಕನ್ನಡನೇ ನಾನು ನೋಡ್ಕೋಬೇಕಷ್ಟೇ, ಇರಲಿ ಅಂತ ಅಂದ್ಬಿಟ್ಟು ಝೀ ಕನ್ನಡನೇ ಹಾಕಿರ್ತೀನಿ. ಅದು ಮುಗಿದ್ಮೇಲೆ ಆಮೇಲೆ ಒಂದು ಹನ್ನೊಂದು ಗಂಟೆ ಮೇಲೆ ಬಿಗ್ ಬಾಸ್ ಎಲ್ಲ ಮುಗಿದು ರೀಟೆಲಿಕಾಸ್ಟ್ ಬರುತ್ತಲ್ಲ, ಆವಾಗ ನೋಡೋಣ ಅಂದರೆ ಇಲ್ಲೆಲ್ಲನೂ ಒಂಬತ್ತು ಗಂಟೆಗೆಲ್ಲ ಮಲ್ಕೊಂಬಿಡ್ತಾರೆ ಫ್ರೆಂಡ್ಸ್. ಹಳ್ಳಿ ಸೈಡು ತುಂಬ ಕೆಲಸ ಮಾಡಿರ್ತಾರೆ ಒಂಬತ್ತು ಗಂಟೆ, ಆಮೇಲೆ ಬೆಳಗಿನ ಜಾವ ಐದು ಗಂಟೆಗೆಲ್ಲ ಎದ್ಬಿಡ್ತಾರೆ ಆ ಥರ. ನಮ್ಮ ಸಿಟಿ ಸೈಡ್ ಮಲಗೋದೇ ಲೇಟು, ಬೆಳಗಿನ ಜಾವ ಎದ್ದೇಳೋದು ಸ್ವಲ್ಪ ಲೇಟು, ಆ ಥರ ಮಲಗೋದು ಲೇಟು ಎದ್ದೇಳೋದು ಲೇಟು ಆ ಥರ ಆಗುತ್ತೆ. ಹಳ್ಳಿ ಸೈಡ್ ಹಂಗಲ್ಲ, ಬೇಗ ಮಲಗಿ ಬೇಗನೆ ಎದ್ದೇಳ್ತಾರೆ, ಅದೇ ಒಂಥರ ಚೆಂದ. ಟಿ ವಿ ಎಲ್ಲ ನೋಡಿ ಎಲ್ಲ ತಿಂದು ಮಲ್ಕೊಂಡು ಇದು ನೆಕ್ಸ್ಟ್ ಡೇ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಹೇಳಿದೆ ಸರಿ ಏನಾದರೂ ಚಪಾತಿ ಮಾಡೋಣ ಅಂದರು. ಅದಕ್ಕೆ ಚಪಾತಿ ಹಿಟ್ಟಿಲ್ಲ, ನಾನು ರೊಟ್ಟಿ ಹಾಕ್ತೀನಿ ಇರು, ನೀನೇನು ರೊಟ್ಟಿ ಹಾಕೋದು ಬೇಡ ಅಂದರು. ಯಾಕಂದರೆ ನಮ್ಮ ಕಡೆ ಬರಿಯೋ ರೊಟ್ಟಿ, ಅವ್ರ ಕಡೆ ತಟ್ಟೋ ರೊಟ್ಟಿ. ಅಂದರೆ ನಮ್ಮಮ್ಮ ಸೈಡು, ನಮ್ಮಮ್ಮರ ಮನೆ ಸೈಡು ಅಂಗಡಿಹಳ್ಳಿ ಸೈಡು ಬರಿಯ ಬರೀತಾರೆ ರೊಟ್ಟಿನ, ಇಲ್ಲಿ ಬಂದು ತಟ್ತಾರೆ ರೊಟ್ಟಿ. ಹಂಗಾಗಿ ಅವ್ರಿಗೆ ಬರಿಯೋ ರೊಟ್ಟಿ ಇಷ್ಟ ಆಗಲ್ಲ, ಅದಕ್ಕೆ ತಟ್ತೀನಿ ತಡಿ ಅಂತ ಅಂದ್ಬಿಟ್ಟು ಅಂದರು. ಹಂಗಾಗಿ ರೊಟ್ಟಿ ತಟ್ತಾ ಇದ್ದಾರೆ. ನಾನು ಪಾತ್ರೆ ಎಲ್ಲನೂ ಬೆಳ್ಕೊಂಡು ಬಂದೆ, ಪಾತ್ರೆ ಎಲ್ಲನೂ ಸರಿ ಆಯಿತು ಅಂತ ಅಂದ್ಬಿಟ್ಟು ಜೋಡಿಸ್ತಾ ಇದ್ದೀನಿ. ಹಾಗೇ ನಮ್ಮ ಫ್ರೆಂಡು ನಮ್ಮ ಮನೆ ಮುಂದ್ಗಡೆ ಇರೋರು, ಅವರು ಹಸ್ಬೆಂಡ್ ಏನೋ ಕೆಲ್ಸಕ್ಕೆ ಹೋದಾಗ ಕುಂಬಳಕಾಯಿ ಸಿಹಿ ಕುಂಬಳ ಇತ್ತಂತೆ, ಹಂಗಾಗಿ ಅದನ್ನು ತಂದು ಕೊಟ್ಟಿದ್ದರು. ಸಿಹಿ ಕುಂಬಳ ನಾನು ಎರಡು ಥರ ಮಾಡೋಣ, ಒಂದು ಖಾರದ್ದು ಮಾಡೋಣ, ಒಂದು ಸಿಹಿದು ಮಾಡೋಣ ಅಂದೆ. ಏ ಬೇಡ ಬೇಡ, ಮಧ್ಯಾಹ್ನ ಅಂದರೆ ನಮ್ಮೂರ ಸೈಡು ದೇವಸ್ಥಾನಗಳು ಜಾಸ್ತಿ ಇದೆ, ಹಾಗಾಗಿ ಭಕ್ತಾದಿಗಳು ಈ ಥರ ಎಲ್ಲನೂ ಏನು ಅನ್ನದಾಸೋಹ ಈ ಥರ ಎಲ್ಲ ಮಾಡಿಸ್ತಾ ಇರ್ತಾರೆ. ಅಲ್ಲಿ ಊಟ ಇತ್ತು ಮಧ್ಯಾಹ್ನ. ಹಂಗಾಗಿ ಮಧ್ಯಾಹ್ನಕ್ಕೆ ಇನ್ನೇನು ಸಾಂಬಾರು ಮಾಡೋದು, ಊರವ್ರಿಗೆಲ್ಲ ಊಟ ಹಾಕ್ಸ್ತಾರಲ್ವ, ಅಲ್ಲಿಗೆ ಹೋಗೋಣ, ಸಿಹಿದು ಒಂದು ಸಾಕು ಅಂತ ಅಂದರು. ಅವರಿಗೆ ನಮ್ಮ ಅತ್ತೆಯವ್ರಿಗೆ ಖಾರ ಇಷ್ಟ ಆಗಲಿಲ್ಲ, ಸಿಹಿದೇ ಮಾಡೋಣ ಅಂದರು. ಸರಿ ಆಯಿತು, ಅವರೇ ಅವರೇ ಮಾಡ್ತಾಯಿದ್ದಾರೆ. ನಾನು ಹೊರಗಡೆ ನೀರು ಬೇರೆ ಬಿಟ್ಟಿದ್ದರು, ಹಾಗಾಗಿ ನೀರು ಇಟ್ಕೊಂಡು ಈ ಕಡೆ ಪಾತ್ರೆಗಳೆಲ್ಲ ಹಂಗೆ ತೊಳ್ಕೊಂಡು ಎಲ್ಲ ಜೋಡ್ಸೋಣ ಅಂತ. ಆಮೇಲೆ ಹುಡುಗರು ಬೇರೆ ಇಲ್ಲಿ ಇರ್ತಾ ಇರಲಿಲ್ಲ. ನಮ್ಮ ಚಿಕ್ಕವನ್ನ ಮಲಗ್ಸೋಕೆ ಹೋದೆ. ಆಮೇಲೆ ನಮ್ಮ ದೊಡ್ಡವನು ಈ ರೀತಿ ಮಣ್ಣು ಸಿಕ್ಕಿದ್ರೆ ಸಾಕು, ಊರಿಗೆ ಹೋದರೆ ಸಾಕು, ಬರೀ ಮಣ್ಣಲ್ಲಿ ಆಟಾಡೋದು ಈ ರೀತಿ, ತಲೆ ಮೇಲೆಲ್ಲ ಮಣ್ಣು ಉಯ್ಕೊಳ್ಳೋದು ಈ ಥರ ಎಲ್ಲ ಮಾಡ್ತಾರೆ. ಈಗ ಹೆಂಗೆ ಅಂದರೆ ಸಿಟಿಯಲ್ಲಿ ನಾಲ್ಕು ಮೂಲೆ ಕಟ್ಟಾಕ್ದಂಗಾಗಿ ಈ ಹಳ್ಳಿಯಲ್ಲಿ ಮೂಲೆ ಮೂಲೆ ತಿರ್ಕೊಂಡು ಬರ್ತಾನೆ. ಎಲ್ಲೆಲ್ಲಿ ಎಲ್ಲಿ ಇರ್ತಾನೆ ಅನ್ನೋದೇ ಗೊತ್ತಾಗಲ್ಲ. ಕೂಗಬೇಕು ಜೋರಾಗಿ, ಎಲ್ಲೋ ಒಂದು ಕಡೆ ವಾಯ್ಸ್ ಬಂದರೆ ಅವ ಇಲ್ಲೇ ಎಲ್ಲೋ ತಿರ್ಗಾಡ್ಕೊಂಡಿದ್ದಾನೆ ಅಂತಲೇ ಅರ್ಥ. ಸಂಧಿ ಪಂದಿ ಯಾವುದು ಬಿಡಲ್ಲ, ಎಲ್ಲ ಹೋಗ್ತಾ ಇರ್ತಾನೆ ಹಂಗೆ. ಆಮೇಲೆ ಕರ್ಕೊಂಬಂದು ಅವನನ್ನು ಸ್ನಾನ ಮಾಡಿಸ್ದೆ, ನೀರೊಲೆಗೆಲ್ಲ ಉರಿ ಹಾಕಿ. ಹಂಗಾಗಿ ಇವಾಗ ನೋಡ್ತಾ ಇರ್ಬೋದು, ಸ್ನಾನ ಮಾಡಿಸಿ ರೊಟ್ಟಿ ಹಾಕ್ಕೊಟ್ಟಿದ್ದೀನಿ ತಿನ್ನು ಅಂತ. ಹಸಿದು ಕುಂಬಳ ಇದೆಯಲ್ಲ ಪಲ್ಯ, ಅದನ್ನು ಕೊಟ್ಟೆ, ಅವನಿಗೆ ತಿನ್ನಲಿಲ್ಲ ಅವನು. ಹಂಗಾಗಿ ಸರಿ ಆಯಿತು ಅಂತ ಅಂದ್ಬಿಟ್ಟು ಬರೀ ರೊಟ್ಟಿನೇ ಕೊಟ್ಟಿದ್ದೀನಿ. ಅಷ್ಟು ಇಷ್ಟ ಆಗಲ್ಲ, ಆಮೇಲೆ ಖಾರನೂ ಇಷ್ಟ ಆಗಲ್ಲ. ಸಿಹಿ ಏನೋ ತಿಂತಾನೆ ಅಂತ ಕೊಟ್ಟರೆ ಅದನ್ನು ತಿನ್ನಲಿಲ್ಲ, ಬರೀ ರೊಟ್ಟಿನೇ ತಿನ್ನಪ್ಪ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ತುಪ್ಪ ಹಾಕೋಣ ಅಂದರೆ ತುಪ್ಪ ಇರಲಿಲ್ಲ. ನಾನು ಬೆಂಗಳೂರಿಂದ ಬರ್ಬೇಕಾದ್ರೆ ಒಂದು ಬಾ ಒಂದು ಅರ್ಧ ಕೆ ಜಿ ತುಪ್ಪ ಇತ್ತು. ಹಂಗಾಗಿ ಒಂದು ಅರ್ಧ ಕೆ ಜಿ ತುಪ್ಪ ಅದನ್ನು ಬ್ಯಾಗಲ್ಲಿ ಇಟ್ಕೊಬರ್ಬೇಕು ಅಂತ ಆಮೇಲೆ ಅನ್ನಿಸ್ತು. ಇರಲಿ ಬಿಡು ಅಂದ್ಕೊಂಡು ಸುಮ್ಮನೆ ಆದೆ. ಇಲ್ಲಿ ಹೆಂಗೆ ಗೊತ್ತಾ ಫ್ರೆಂಡ್ಸ್, ಊರೊಳಗಡೆ ಒಂದು ಅಂಗಡಿ ಇತ್ತು, ಇವಾಗ ಅದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನಾವು ಏನು ಇದು ಆಟೋಗಳೆಲ್ಲ ತಿರುಗಾಡ್ತಾವಲ್ಲ ಬಸ್ ಸ್ಟ್ಯಾಂಡು, ಅಲ್ಲಿಗೆ ಹೋಗ್ಬೇಕು ನಾವು ಆ ಅಂಗಡಿಗೆ ಹೋಗ್ಬೇಕಂದ್ರೆ. ಅದಕ್ಕೆ ಅಷ್ಟು ದೂರ ಏನು ಹೋಗೋದು ಅಂತ ಅಂದ್ಬಿಟ್ಟು ಏನೂ ತರೋದಕ್ಕೆ ಹೋಗೋದಿಲ್ಲ. ಅಂದರೆ ಚಿಕ್ಕ ಪುಟ್ಟ ಐಟಮ್ಸು ದಿನನಿತ್ಯದ್ದು ಬಳಕೆಗೆ ಏನಿರುತ್ತೆ ಅದು ಸಿಗುತ್ತೆ. ಬಟ್ ಇನ್ನೆಲ್ಲ ಏನೇ ತರಬೇಕು ಅಂದರೂ ನಾವು ಅರಸೀಕೆರೆಗೆ ಹೋಗಿಯೇ ತರಬೇಕು. ನಮಗೆ ತಾಲೂಕು ಬಂದು ಅರಸೀಕೆರೆನೇ, ಸಿಟಿಗೆ ಏನೇ ಒಂದು ತರಬೇಕು, ಹಬ್ಬ ಹುಣ್ಣಿಮೆಲಿ ವಸ್ತು, ಆಮೇಲೆ ಹೂವು ಹಣ್ಣು ಏನೇ ತರಬೇಕು ಅಂದರೂ ಅರಸೀಕೆರೆಗೆ ಹೋಗಬೇಕು. ಹಾಗಾಗಿ ಸ್ವಲ್ಪ ಕಷ್ಟ ಇಲ್ಲಿ. ಹಂಗಾಗಿ ಕಷ್ಟ ಅನ್ನೋದಕ್ಕಿಂತ ದುಡ್ಡು ಉಳಿಯುತ್ತೆ ಫ್ರೆಂಡ್ಸ್. ಏನೋ ಒಂದು ಅಡ್ಜಸ್ಟ್ಮೆಂಟು ನಡೆಯುತ್ತಲ್ಲ ಹಳ್ಳೀಲಿ, ಇಂಥದ್ದೇ ಬೇಕು ಅಂಥದ್ದೇ ಬೇಕು ಅಂತ ಇರೋಲ್ಲ. ಹೊಲ್ದಲ್ಲಿ ಒಂದು ಸೊಪ್ಪಿದ್ರೂ ಅದನ್ನ ತಂದು ಮಸಪ್ಪು ಅಥವಾ ಅದ್ರಲ್ಲಿ ಚಟ್ನಿ ಅರಿಯೋದು ಏನೋ ಒಂದು ಮಾಡ್ಕೊಂಡು ತಿಂದ್ಬಿಡ್ಬೋದು. ಅದೊಂಥರ ನೆಮ್ಮದಿ ಹಳ್ಳಿ ಜೀವನನೇ. ಹಾಗೆಯೇ ರೊಟ್ಟಿ ಎಲ್ಲನೂ ನಾನು ನಮ್ಮ ಅತ್ತೆಗೆ ಹಾಕ್ಕೊಟ್ಟೆ, ಅವ್ರು ತಿಂತಾಯಿದ್ರು. ಅಷ್ಟರೊಳಗಡೆ ನಾನು ಕೂಡ ಹಾಕ್ಕೊಂಡು ರೊಟ್ಟಿ ಪಲ್ಯನ ತಿಂತಾಯಿದ್ದೀನಿ. ಹಾಗೆಯೇ ನಿಮಗೆ ಈ ರೀತಿ ವ್ಲಾಗು ನಿಮ್ಗೆ ಯಾವ ರೀತಿ ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಅಕ್ಕನ್ನ ಅಂದರೆ ನಮ್ಮ ವಾರಗಿತ್ತಿ ಇವರು, ನಮ್ಮ ಭಾವನ ಹೆಂಡ್ತಿ, ಅವ್ರ ಮನೆ ಹತ್ರ ಹೋಗಿದ್ದೆ. ಇವತ್ತು ಭಾನುವಾರ ಭಾನುವಾರ ಈ ಹಳ್ಳಿ ಸೈಡು ಸಂಘ ಇರುತ್ತೆ ನೋಡಿ, ಸ್ವಸಹಾಯ ಸ್ತ್ರೀ ಶಕ್ತಿ ಅಂತ, ಅದರಲ್ಲಿ ನಾನು ಇದ್ದೀನಿ. ಹಾಗಾಗಿ ಉಳಿತಾಯ ಕಟ್ಟೋದು ಅಲ್ಲಿ ಅವ್ರ ಮನೆ ಹತ್ರ ಸಂಘ ಮಾಡ್ತಾರೆ. ಹೋಗಿದ್ದೆ, ಭಾನುವಾರ ಸಂಘ ಅಂತ. ಸರಿ ಆಯಿತು ಅಂತ ಎಲ್ಲ ಮುಗೀತು. ಬರೀತಾಯಿದ್ರು ಬರೆಯೋಂಥವ್ರು. ನಾನು ಅದಕ್ಕೆ ಅವಳು ಅರಸೀಕೆರೆಗೆ ಹೊರಟಿದ್ಲು, ಅವ್ರ ತಮ್ಮ ಬರ್ತಾಯಿದ್ರು ಅಂತ ಅಂದ್ಬಿಟ್ಟು ನಮ್ಮ ಅಕ್ಕ. ಸರಿ ಆಯಿತು ಅಂತ ಹೊರಡು ಅಂತ ಅವಳಿಗೆ ತಲೆ ಬಾಚ್ತಾ ಇದ್ದೀನಿ ನಮ್ಮ ಅಕ್ಕನ ಮಗಳಿಗೆ. ಹಾಗೆಯೇ ಇನ್ನೊಂದು ವಿಚಾರ, ಇವಳ್ದು ಇವತ್ತು ಬರ್ಡೇ, ಜನ್ವರಿ ಸೆಕೆಂಡು. ಹಾಗಾಗಿ ಇವಳಿಗೆ ವಿಶ್ ಮಾಡಿ ಕಮೆಂಟ್ಸಲ್ಲಿ ಹ್ಯಾಪಿ ಬರ್ಡೇ ತನು ಅಂತ. ಇವಳ ಹೆಸರು ಬಂದು ತನುಷ್ಕಾ. ಹಾಗಾಗಿ ನನಗೆ ಮಗಳಾಗಬೇಕು, ವಿಶ್ ಮಾಡಿ ಇವಳಿಗೆ. ಹಂಗಾಗಿ ನಾನು ಇವತ್ತೇ ಬ್ಲಾಗನ್ನು ಶೇರ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಹುಟ್ಟುಹಬ್ಬದ ಶುಭಾಶಯಗಳು ತನುಷ್ಕಾ. ನೀವು ಕೂಡ ಕಮೆಂಟ್ಸಲ್ಲಿ ಅವಳಿಗೆ ಶುಭ ಹಾರೈಸಿ ಅಂತ ಕೇಳ್ಕೊತೀನಿ. ಹಾಗೆಯೇ ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿಗೆ ಬಂದೆ. ನೋಡ್ತಾ ಇರ್ಬೋದು ಮನೆ ಮುಂದೆ ಈ ರೀತಿ ಹೂವೆಲ್ಲ ಕಿತ್ತಾಕ್ಕೊಂಡು ಆಟ ಆಡ್ತಾ ಇದ್ದ. ಬಾಗಿಲಿಗೆ ಏನು ದಾಸವಾಳ ಹೂವು ಎಲ್ಲ ಇಟ್ಟಿರ್ತೀವಲ್ಲ ಹೊಸ್ಲಿಗೆ, ತೊಳೆದ್ಬಿಟ್ಟು ಬೆಳಗ್ಗೆ ಹೊತ್ತು ಈ ಈ ರೀತಿ ಆಟ ಆಡ್ತಾ ಇದ್ದೆ. ಬಿಸಿಲು ಅಂದರೆ ಫ್ರೆಂಡ್ಸು, ಹಳ್ಳಿ ಸೈಡು ಅಷ್ಟು ಬಿಸಿಲು ಹೊಡಿತಾ ಇದೆ. ರೋಡ್ ಪೂರ್ತಿ ನೀರು ಬಿಟ್ಟಾಗ ಫುಲ್ಲು ಒಂಥರ ಗೊಚ್ಚೆ ಗೊಚ್ಚೆ ಆಗಿರುತ್ತೆ. ಈ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಫುಲ್ ಎಲ್ಲ ಡ್ರೈ ಆಗಿಬಿಡುತ್ತೆ. ಆ ಥರ ರೋಡು ಹಂಗಿರುತ್ತೆ. ಮಾತ್ರ ಸಿಕ್ಕಾಪಟ್ಟೆ ಒಂಥರ ಬಟ್ಟೆಗಳು ಇವಾಗ ತೊಳೆದು ಹಿಂಗೆ ಹಾಕಿದ್ರು ಇನ್ನು ಅರ್ಧ ಗಂಟೆಲಿ ಒಣಗ್ಕೊಳ್ಳುತ್ತೆ, ಆ ಥರ ಬಿಸಿಲು ಹೊಡಿತಾ ಇರುತ್ತೆ. ಸ್ವಲ್ಪ ಮಕ್ಕಳದ್ದು ಹಾಸಿಗೆ ಎಲ್ಲ ಹಾಕಿರ್ತೀನಲ್ಲ, ಅದೆಲ್ಲನೂ ಒದ್ದೆ ಆಗಿರುತ್ತೆ, ಅದಕ್ಕೆ ನಾನು ಬಿಸಿಲಿಗೆ ಹಾಕ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ಫೋಟೋ ಹಾಕಿದ್ದೀನಿ ನೋಡಿ ತನುಷ್ಕದು, ವಿಶ್ ಮಾಡಿ ಕಮೆಂಟ್ಸಲ್ಲಿ, ಶುಭ ಹಾರೈಸಿ, ಒಳ್ಳೆಯದಾಗಲಿ. Thank you for watching. Bye, take care.